ಇಡೀ ಕರ್ನಾಟಕ ರಾಜ್ಯ ಮಾತ್ರವಲ್ಲದೆ ಇಡೀ ದೇಶಾದ್ಯಂತ ಭಾರೀ ಸದ್ದು ಮಾಡಿದ್ದ ಧರ್ಮಸ್ಥಳದ ಬುರುಡೆ ರಹಸ್ಯ ಈಗ ಕಡೆಗೂ ಬಯಲಾಗಿದೆ. ಈ ಬುರುಡೆಯನ್ನು ತಂದವರು ಯಾರು? ಈ ಬುರುಡೆಯನ್ನು ಬುರುಡೆ ಮ್ಯಾನ್ ಚೆನ್ನಯ್ಯನಿಗೆ ಕೊಟ್ಟವರು ಯಾರು ಎನ್ನುವ ವಿಚಾರವಾಗಿ ಹಲವಾರು ದಿನಗಳಿಂದ ಭಾರೀ ಚರ್ಚೆಗಳು ನಡೆಯುತ್ತಿದ್ದವು. ಈ ಚರ್ಚೆಗಳಿಗೆ ಒಂದಲ್ಲ ಒಂದು ರೀತಿಯ ಉತ್ತರಗಳು ಸಿಗುತ್ತಿದ್ದವು. ಆದರೆ ಈ ಉತ್ತರಗಳು ಯಾವುದೂ ಸರಿಯಿರಲಿಲ್ಲ ಎನ್ನುವುದು ಈಗ ಇತಿಹಾಸ. ಪ್ರಸ್ತುತ ಈಗ ಈ ಬುರುಡೆ ರಹಸ್ಯವನ್ನು SIT ಪೊಲೀಸರು ಭೇದಿಸಿದ್ದಾರೆ. ಈ ಬುರುಡೆಯನ್ನು ತಂದುಕೊಟ್ಟವರು ಯಾರು, ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ರೀತಿಯಲ್ಲಿ ಬಂತು ಎನ್ನುವುದನ್ನು ಅವರ ಮುಂದೆ ಈಗ ವ್ಯಕ್ತಿಯೊಬ್ಬ ಬಿಚ್ಚಿಟ್ಟಿದ್ದಾನೆ. ಆತ ಬೇರೆ ಯಾರೂ ಅಲ್ಲ, 12 ವರ್ಷಗಳ ಹಿಂದೆ ಕೊಲೆಯಾದ ಸೌಜನ್ಯ ಅವರ ಮಾವ ವಿಠಲಗೌಡ. ಈಗ ವಿಠಲಗೌಡ ಅವರು ಬುರುಡೆಯನ್ನು ತಂದುಕೊಟ್ಟಿದ್ದಾರೆ ಎನ್ನುವ ವಿಚಾರ ಬಯಲಿಗೆ ಬಂದಿದೆ. ಈ ವಿಚಾರವನ್ನು ಗಿರೀಶ್ ಮಟ್ಟಣ್ಣವರ್ ಅವರು SIT ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಅಲ್ಲದೆ ಈ ಬುರುಡೆ ಎಲ್ಲಿತ್ತು ಎನ್ನುವುದು ವಿಠಲಗೌಡ ಎಂಬಾತನಿಗೆ ಗೊತ್ತಿತ್ತು. ಆತ ತನ್ನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಸೇರಿ ಈ ಬುರುಡೆಯನ್ನು ತಂದಿದ್ದ ಎಂದು ಹೇಳಲಾಗುತ್ತಿದೆ. ನಂತರ ಈ ಬುರುಡೆಯನ್ನು ಗಿರೀಶ್ ಮಟ್ಟಣ್ಣನವರ್ ಸೇರಿದಂತೆ ಇತರರಿಗೆ ನೀಡಿದ್ದರು ಎಂದು ಹೇಳಲಾಗುತ್ತಿದೆ. ಈಗ ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವುಗಳು ಪಡೆಯುತ್ತಿದೆ. ಈ ಹಿಂದೆ ಬುರುಡೆ ಮ್ಯಾನ್ ಬಿಟ್ಟಿದ್ದ ಬುರುಡೆ ಈಗ ಸುಳ್ಳಾಗುತ್ತಿದೆ. ಈ ಬುರುಡೆ ಮ್ಯಾನ್ ನನಗೆ 3ರಿಂದ 4 ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದರು. ಈ ಹಣಕ್ಕಾಗಿ ನಾನು ಈ ರೀತಿ ಸುಳ್ಳನ್ನು ಹೇಳಿದೆ ಎಂದು ಹೇಳಿದ್ದ. ಅಲ್ಲದೆ ಆತ ಯಾರು ತನಗೆ ಹಣ ನೀಡಿದ್ದರು ಎನ್ನುವುದನ್ನು ಮಾತ್ರ ಬಾಯಿ ಬಿಟ್ಟಿರಲಿಲ್ಲ. ಈಗ ಪ್ರತಿಯೊಬ್ಬರನ್ನು SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ವಿಚಾರಣೆಯಲ್ಲಿ ಹಲವಾರು ವಿಚಾರಗಳು ಬೆಳಕಿಗೆ ಬಂದಿದೆ. ಈ ಹಿಂದೆ ಸೌಜನ್ಯಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾವ್ ಎಂಬಾತನನ್ನು ಬಂಧಿಸಲಾಯಿತು. ಈತ ಅನಾಮಿಕನಾಗಿದ್ದರೂ ಕೂಡ ಈತ ಒಂದು ರೀತಿಯ ವಿಚಿತ್ರ ವ್ಯಕ್ತಿ ಎನ್ನುವಂತೆ ಕಾಣುತ್ತಿದ್ದ. ಆದರೆ ಈ ಅಮಾಯಕನನ್ನು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಿಲುಕಿಸಿ ಆತನನ್ನು ಬಂಧಿಸಲಾಗಿತ್ತು. ನಂತರ ಆತನನ್ನು ಬಿಡುಗಡೆ ಮಾಡಲಾಯಿತು. ನಂತರ ಅನನ್ಯ ಭಟ್ ಪ್ರಕರಣ ಹೊರ ಬರುತ್ತಿದ್ದಂತೆ ಸೌಜನ್ಯ ಪ್ರಕರಣಗಳು ಕೂಡ ಮತ್ತೆ ಸದ್ದು ಮಾಡಿತ್ತು. ಸೌಜನ್ಯ ಪ್ರಕರಣಕ್ಕೆ ಸುಮಾರು 13 ವರ್ಷಗಳು ಕಳೆದರೂ ಕೂಡ ಇದುವರೆಗೂ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ. ಅದೇ ರೀತಿ ಅನನ್ಯ ಭಟ್ ಪ್ರಕರಣದಲ್ಲಿ ಸುಜಾತ ಭಟ್ ಅವರು ಕೂಡ ಪೊಲೀಸರಿಗೆ ದೂರು ನೀಡಲು ಹೋಗಿದ್ದರು. ಈ ಸಂದರ್ಭದಲ್ಲಿ ಪೊಲೀಸರು ದೂರನ್ನು ಸ್ವೀಕರಿಸಿಲ್ಲ ಎನ್ನುವ ಆರೋಪಗಳು ಸುಜಾತ ಭಟ್ ಅವರಿಂದ ಕೇಳಿಬಂತು. ಈ ವಿಚಾರವಾಗಿ ಮಹಿಳಾ ಆಯೋಗ ರಾಜ್ಯ ಸರ್ಕಾರಕ್ಕೆ ದೂರು ನೀಡಿತ್ತು. ಸೌಜನ್ಯ ಪ್ರಕರಣವನ್ನು ತನಿಖೆಗೆ ಒಳಪಡಿಸುವಂತೆ ಮನವಿ ಮಾಡಿತ್ತು. ಅದರಲ್ಲೂ ಬಹುಮುಖ್ಯವಾಗಿ SIT ತನಿಖೆಗೆ ವಹಿಸಬೇಕೆಂದು ಮಹಿಳಾ ಆಯೋಗವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿತ್ತು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಧರ್ಮಸ್ಥಳ ಪ್ರಕರಣವನ್ನು SIT ತನಿಖೆಗೆ ವಹಿಸಿತ್ತು. SIT ತನಿಖೆ ಆರಂಭಗೊಂಡ ನಂತರ ಹಲವಾರು ಘಟನೆಗಳು ಬೆಳಕಿಗೆ ಬಂದಿದೆ. ಈ ಘಟನೆಯಲ್ಲಿ ಮಂಡ್ಯದ ಚಿಕ್ಕಬಳ್ಳಿ ಗ್ರಾಮದ ಚೆನ್ನಯ್ಯ ಎಂಬಾತ ತಾನೇ ದೂರು ನೀಡಿದ್ದಾನೆ. ನಾನು ಶವಗಳನ್ನು ಹೂತಿಟ್ಟಿದ್ದೇನೆ, ಆ ಶವಗಳು ಎಲ್ಲಿದೆ ಎನ್ನುವುದನ್ನು ತಿಳಿಸುತ್ತೇನೆ ಎಂದು ಹೇಳಿದ್ದ. ಅಲ್ಲದೆ ಬುರುಡೆಯೊಂದನ್ನು ಕೂಡ ಹಾಜರುಪಡಿಸಿದ್ದ. ಈತ ಸುಮಾರು 18 ಸ್ಥಳಗಳನ್ನು ಗುರುತು ಮಾಡಿದ್ದ. ಈ 18 ಸ್ಥಳಗಳ ಪೈಕಿ ಕೆಲವು ಮೂಳೆಗಳನ್ನು ಬಿಟ್ಟರೆ ಬೇರೆ ಏನೂ ಸಿಕ್ಕಿರಲಿಲ್ಲ. ಈ ಬಗ್ಗೆ ಸ್ವತಃ SIT ಅಧಿಕಾರಿಗಳಿಗೆ ಬುರುಡೆ ಮ್ಯಾನ್ ಚೆನ್ನಯ್ಯನ ಮೇಲೆ ಅನುಮಾನ ಉಂಟಾಗಿತ್ತು. ಮತ್ತೆ ಆತನನ್ನು ವಿಚಾರಣೆಗೆ ಒಳಪಡಿಸಿದಾಗ ಆತ ನನಗೆ ಕೆಲವರು 3ರಿಂದ 4 ಲಕ್ಷ ರೂಪಾಯಿ ಹಣ ನೀಡಿದ್ದಾರೆ, ಸುಳ್ಳು ಹೇಳುವಂತೆ ನನ್ನನ್ನು ಪ್ರೇರೇಪಿಸಿದ್ದಾರೆ, ಹಣ ಪಡೆದಿರುವ ನಾನು ಈ ರೀತಿ ಮಾಡಿದ್ದೇನೆ, ಅಲ್ಲದೆ ನನಗೆ ಈ ರೀತಿ ಸುಳ್ಳು ಹೇಳದಿದ್ದರೆ ನಿನಗೆ ಕತೆ ಮುಗಿಸುವುದಾಗಿ ಎಂದು ಬೆದರಿಕೆಯೊಡ್ಡಿದ್ದರು, ಹಾಗಾಗಿ ನಾನು ಈ ರೀತಿ ಮಾಡಿದ್ದೇನೆ ಎಂದು ತಿಳಿಸಿದ್ದ. ಅಲ್ಲದೆ ಈ ಘಟನೆಯಲ್ಲಿ ಚಿತ್ರದುರ್ಗದ ಮಹಿಳೆಯೊಬ್ಬರು ಕೂಡ ಫಂಡಿಂಗ್ ಮಾಡಿದ್ದಾರೆ ಎನ್ನುವ ವಿಚಾರ ಬೆಳಕಿಗೆ ಬಂದಿತ್ತು. ಜೊತೆಗೆ ಜಾರಿ ನಿರ್ದೇಶನಾಲಯ ಕೂಡ ಈಗ ತನಿಖೆಗೆ ಮುಂದಾಗಿದ್ದು, ಈ ಪ್ರಕರಣಕ್ಕೆ ವಿದೇಶದಿಂದ ಫಂಡಿಂಗ್ ಆಗಿದೆಯೇ ಎನ್ನುವ ಬಗ್ಗೆಯೂ ವಿಚಾರಣೆ ಮತ್ತು ತನಿಖೆಯನ್ನು ನಡೆಸುತ್ತಿದೆ. ಈಗ ಚೆನ್ನಯ್ಯ ಬುರುಡೆ ಬಿಟ್ಟಿದ್ದು, ಈ ಬುರುಡೆ ಈಗ ಮತ್ತೊಂದು ತಿರುವನ್ನು ಪಡೆದುಕೊಂಡಿದೆ. ಈಗ ಸ್ವತಃ ಕೊಲೆಯಾಗಿರುವ ಸೌಜನ್ಯ ಅವರ ಮಾವ ಈಗ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಗಿರೀಶ್ ಮಟ್ಟಣ್ಣನವರ್ ಅವರು SIT ಅಧಿಕಾರಿಗಳ ಮುಂದೆ ಈ ವಿಚಾರವನ್ನು ಬಾಯಿ ಬಿಟ್ಟಿದ್ದಾರೆ. ಇನ್ನು ಮುಂದೆ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಎಂಬಾತನನ್ನು ಕೂಡ ವಿಚಾರಣೆಗೆ ಒಳಪಡಿಸುವ ಎಲ್ಲ ಸಾಧ್ಯತೆ ಇದೆ. ಧರ್ಮಸ್ಥಳ ಪ್ರಕರಣದಲ್ಲಿ ಅನೇಕ ಮಹಿಳೆಯರು ಮತ್ತು ಯುವತಿಯರು ಕೊಲೆಗೀಡಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಇದುವರೆಗೂ ಕೂಡ ಯಾವುದೇ ಸಾಕ್ಷಿ ಆಧಾರಗಳು ಸಿಕ್ಕಿಲ್ಲ. ಈ ಸಾಕ್ಷಿಗಳನ್ನು ಯಾರು ನಾಶ ಮಾಡಿದ್ದಾರೆ, ಪೊಲೀಸ್ ಠಾಣೆಯಲ್ಲಿ ಏನಾಗುತ್ತಿದೆ, ಅಲ್ಲಿನ ಗ್ರಾಮ ಪಂಚಾಯಿತಿ ಏನು ಮಾಡುತ್ತಿದೆ ಎನ್ನುವ ವಿಚಾರವು ಇದುವರೆಗೂ ಅರಿವಿಗೆ ಬಂದಿಲ್ಲ. ಇತ್ತೀಚೆಗೆ ಯಾವಾಗ SIT ಅಧಿಕಾರಿಗಳು ತನಿಖೆಗೆ ಈ ವಿಚಾರವನ್ನು ಕೈಗೆತ್ತಿಕೊಂಡರೋ ಆಗಿನಿಂದ ಒಂದಲ್ಲ ಒಂದು ವಿಚಾರಗಳು ಬೆಳಕಿಗೆ ಬರುತ್ತಿದ್ದಾರೆ. ಒಂದಂತೂ ಸತ್ಯ, ಇಲ್ಲಿ ಅನೇಕ ಮಂದಿ ಸಾವಿಗೀಡಾಗಿದ್ದಾರೆ. ಅದು ಅತ್ಯಾಚಾರವೋ ಆತ್ಮಹತ್ಯೆಯೋ ಏನೋ ಎನ್ನುವುದು ಒಬ್ಬರಿಗೂ ಗೊತ್ತಿಲ್ಲ. ಆದರೆ ಪೊಲೀಸ್ ಠಾಣೆಯಲ್ಲಿ ಮಾತ್ರ ಈ ಬಗ್ಗೆ ಕೆಲವೇ ಕೆಲವು ದೂರುಗಳು ದಾಖಲಾಗಿದೆ. ಇನ್ನು ಉಳಿದ ದೂರುಗಳು ದಾಖಲಾಗಿಲ್ಲ ಎನ್ನುವ ಆರೋಪಗಳು ಕೂಡ ಕೇಳಿಬರುತ್ತಿದೆ. ಇದರ ನಡುವೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಸೇರಿದಂತೆ ಇತರರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಕ್ಕಾಗಿ ಹೋರಾಟ ನಡೆಸಿದ್ದಾರೆ. ಅಲ್ಲದೆ ಹಲವಾರು ಸಂಘಟನೆಗಳು ಕೂಡ ಬೀದಿಗಿಳಿದು ಹೋರಾಟ ನಡೆಸಿದೆ. ಆದರೆ ಸೌಜನ್ಯ ಪ್ರಕರಣಕ್ಕೆ ಇದುವರೆಗೂ ಕೂಡ ಯಾವುದೇ ನ್ಯಾಯ ಸಿಕ್ಕಿಲ್ಲ, ಯಾವುದೇ ಆರೋಪಿಗಳನ್ನು ಬಂಧಿಸಿಲ್ಲ. ಅಲ್ಲದೆ ಇದರ ಹಿಂದೆ ಯಾರಿದ್ದಾರೆ, ಯಾರ ಷಡ್ಯಂತ್ರ ಅಡಗಿದೆ, ಯಾರ ಹುನ್ನಾರ ಅಡಗಿದೆ ಎನ್ನುವುದು ಕೂಡ ಗೊತ್ತಾಗುತ್ತಿಲ್ಲ. ಸೌಜನ್ಯ ಸತ್ತು ಈಗಾಗಲೇ 12-13 ವರ್ಷಗಳು ಕಳೆದಿದೆ. ಸೌಜನ್ಯಳನ್ನು ಅತ್ಯಾಚಾರ ನಡೆಸಿ ಕೊಲೆ ಮಾಡಲಾಗಿದೆ ಎನ್ನುವ ಆರೋಪಗಳು ಕೇಳಿಬಂದಿವೆ. ಮರ್ಮಾಂಗಕ್ಕೆ ಮಣ್ಣು ತುಂಬಿ ಸಾಕ್ಷ್ಯವನ್ನು ನಾಶಪಡಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಇಂತಹ ಕ್ರೂರ ಘಟನೆ ಧರ್ಮಸ್ಥಳದಲ್ಲಿ ನಡೆದಿರುವುದು ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಅಲ್ಲಿನ ಪೊಲೀಸರು ಕೂಡ ತಕ್ಷಣವೇ ಸೂಕ್ತ ಕ್ರಮ ಕೈಗೊಳ್ಳದೇ ಇರುವುದು ಕೂಡ ಕೆಲವು ಅನುಮಾನಗಳಿಗೆ ಕಾರಣವಾಗಿದೆ. ಸೌಜನ್ಯ ಪ್ರಕರಣ ಸೇರಿದಂತೆ ಅನನ್ಯ ಭಟ್ ಪ್ರಕರಣ, ಇನ್ನೂ ಕೂಡ ಹಲವಾರು ಪ್ರಕರಣಗಳು ಇಲ್ಲಿ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಇದು ಸತ್ಯವೋ ಸುಳ್ಳೋ ಎನ್ನುವುದು ಮಾತ್ರ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಒಟ್ಟಾರೆ ಈಗ SIT ಅಧಿಕಾರಿಗಳು ಕೂಡ ತನಿಖೆಯನ್ನು ಮುಂದುವರಿಸಿದ್ದು, ಇದು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಇನ್ನೇನು ಯಾರು ಈ ಘಟನೆಯ ಹಿಂದೆ ಅಡಗಿದ್ದಾರೆ, ಇದರ ಹುನ್ನಾರವೇನು, ಇದರ ಷಡ್ಯಂತ್ರ ಏನಾಗಿದೆ ಎನ್ನುವುದು ಕೂಡ ಬಯಲಿಗೆ ಬರುವ ಎಲ್ಲ ಸಾಧ್ಯತೆಗಳು ಇದೆ. ಇದರ ಜೊತೆಗೆ ಜಾರಿ ನಿರ್ದೇಶನಾಲಯ ಕೂಡ ಎಂಟ್ರಿಯಾಗಿದ್ದು, ಜಾರಿ ನಿರ್ದೇಶನಾಲಯವೂ ಕೂಡ ಈ ಘಟನೆಗೆ ವಿದೇಶದಿಂದ ಫಂಡಿಂಗ್ ಮಾಡಲಾಗಿದೆಯೇ ಎನ್ನುವುದರ ಬಗ್ಗೆಯೂ ತನಿಖೆಯನ್ನು ನಡೆಸುತ್ತಿದೆ. ಒಟ್ಟಾರೆ SIT ತಂಡ ಈಗ ಮಹತ್ವದ ಹೆಜ್ಜೆ ಇಟ್ಟಿದೆ. ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಪ್ರತಿ ವಿಚಾರವನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸಿ ಬಹಿರಂಗಪಡಿಸುತ್ತಿದೆ. ಈಗ ಸೌಜನ್ಯಳ ಮಾವ ವಿಠಲ ಗೌಡ ಎಂಬಾತನ ಹೆಸರು ಕೇಳಿ ಬಂದಿದೆ. ಇದು ಇನ್ನು ಮುಂದೆ ಯಾವ ಹಂತ ತಲುಪಲಿದೆಯೋ ಎನ್ನುವುದು ಕೂಡ ಯಾರಿಗೂ ಗೊತ್ತಿಲ್ಲ. ಆದರೆ ಸೌಜನ್ಯ ಪ್ರಕರಣಕ್ಕೆ ಇದುವರೆಗೂ ನ್ಯಾಯ ಸಿಗದೇ ಇರುವುದು ನಿಜವಾಗಿಯೂ ಆತಂಕಕಾರಿ ವಿಚಾರವಾಗಿದೆ. ಇನ್ನು ಸ್ಥಳೀಯ ಸೌಜನ್ಯ ಗೌಡಳಿಗೆ ಈ ರೀತಿ ಆದರೆ ಇನ್ನು ಬೇರೆಯವರಿಗೆ ಇನ್ಯಾವ ಗತಿ ಆಗುವುದೋ ಎನ್ನುವುದು ಕೂಡ ಆತಂಕಕಾರಿ ವಿಚಾರವಾಗಿದೆ. ಒಟ್ಟಾರೆ ಈಗ ಸೌಜನ್ಯ ಪ್ರಕರಣ ಒಂದು ಘಟ್ಟ ತಲುಪಿದೆ. ಇದರಲ್ಲಿ ಯಾರು ಯಾರು ಇದ್ದಾರೆ, ಯಾರ ಹುನ್ನಾರ ಹಿಂದೆ ಇದೆ ಎನ್ನುವುದು ಕೂಡ ಕೆಲವೇ ದಿನಗಳಲ್ಲಿ ಬಯಲಾಗುವ ಸಾಧ್ಯತೆ ಇದೆ. ಒಟ್ಟಾರೆ ಈ ಪ್ರಕರಣ ನಡೆದಿರುವುದು ನಿಜ ಆದರೂ ಕೂಡ ಇದರ ಹಿಂದೆ ಯಾರಿದ್ದಾರೆ ಇದು ಎನ್ನುವುದು ಎನ್ನುವುದು ರಹಸ್ಯವಾಗಿದೆ. ಅಲ್ಲದೆ ಸಾಕ್ಷಿಗಳನ್ನು ಕೂಡ ನಾಶ ಮಾಡಲಾಗಿದೆ ಎನ್ನುವ ಆರೋಪಗಳು ಎಲ್ಲೆಡೆಯೂ ಕೇಳಿಬರುತ್ತಿದೆ. ಸ್ವತಃ ಧರ್ಮಸ್ಥಳದ ಕೆಲವರು ಕೂಡ ಈ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದರೆ ಇಲ್ಲಿನ ಪೊಲೀಸರು ಕೂಡ ಈ ಹಿಂದೆಯೇ ಈ ವಿಚಾರವನ್ನು ಬಯಲಿಗೆಳೆದು ಸೂಕ್ತ ತನಿಖೆ ನಡೆಸಿದ್ದರೆ ತಪ್ಪಿತಸ್ಥರು ಸಿಕ್ಕಬಹುದಾದ ಎಲ್ಲವೂ ಲಕ್ಷಣಗಳು ಇತ್ತು. ಆದರೆ ಅಲ್ಲಿನ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದಿರುವುದು ಕೆಲವು ಅನುಮಾನಗಳಿಗೆ ಕಾರಣವಾಗಿದೆ. ಒಟ್ಟಾರೆ ಈಗ SIT ಅಧಿಕಾರಿಗಳ ತನಿಖೆ ಕ್ಲೈಮ್ಯಾಕ್ಸ್ ಹಂತವನ್ನು ತಲುಪಿದೆ. ಈ ವಿಚಾರದಲ್ಲಿ ಇನ್ನೂ ಅನೇಕರು ಬಯಲಿಗೆ ಬರುವ ಎಲ್ಲ ಲಕ್ಷಣಗಳು ಗೋಚರವಾಗುತ್ತಿದೆ. ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ತಲವಾರುಗಳು ಸಿಕ್ಕಿದೆ. ಇನ್ನೂ ಹಲವು ವಸ್ತುಗಳು ಸಿಕ್ಕಿದೆ. ಅಲ್ಲದೆ ಗಿರೀಶ್ ಮಟ್ಟಣ್ಣನವರ್ ಮತ್ತು ತಿಮರೋಡಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಲ್ಲದೆ ಬುರುಡೆ ಮ್ಯಾನ್ ಕೂಡ ವಿಚಾರಣೆಗೆ ಒಳಪಟ್ಟಿದ್ದಾನೆ. ಒಟ್ಟಾರೆ ಈಗ ಈ ಘಟನೆ ಕ್ಲೈಮ್ಯಾಕ್ಸ್ ಹಂತ ತಲುಪಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಈ ಘಟನೆಯ ಹಿಂದೆ ಯಾರಿದ್ದಾರೆ, ಯಾರ ಕೈವಾಡವಿದೆ, ಯಾರ ಹುನ್ನಾರ ಅಡಗಿದೆ, ಯಾರು ಷಡ್ಯಂತ್ರ ರೂಪಿಸಿದ್ದಾರೆ ಎನ್ನುವುದು ಕೂಡ ಶೀಘ್ರವೇ ಬಯಲಾಗುವ ಸಾಧ್ಯತೆ ಹೆಚ್ಚಾಗಿದೆ.